Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಮಟನ್ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ಮುದ್ದೆಗಂತೂ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಜೊತೆಗೆ ಇಡ್ಲಿಗೂ ಅನ್ನಕ್ಕೂ ಬಿಸಿ ಅನ್ನಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದಕ್ಕೆ ಮಸಾಲೆ ನೋಡೋಣ. ಒಂದು 4 ಈರುಳ್ಳಿನ ತಗೊಂಡಿದ್ದೀನಿ, ಒಂದು 3 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ತಗೊಂಡಿದ್ದೀನಿ. ನೋಡಿ, ಇದೆಲ್ಲನೂ ಮಸಾಲೆಯಾಗಿ ಫಸ್ಟು ಗ್ರೀನ್ ಮಸಾಲ ರುಬ್ಕೋಬೇಕಾಗತ್ತೆ. ಇದು 1.5 kg ಆಗುವಷ್ಟು ನಾನು ಮಸಾಲೆನ ಹಾಕ್ತಾ ಇರೋದು. ಪುದೀನ ಮತ್ತು ಕೊತ್ತಂಬರಿ, ಶುಂಠಿ, ಬೇಕಂದರೆ ಹಸಿಮೆಣ್ಸಿಕಾಯಿನ ಹಾಕ್ಬೋದು. ಇಲ್ಲಿ ಸ್ಕಿಪ್ ಮಾಡಿದ್ದೀನಿ ನಾನು, ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಏನು ಹಾಕಲೇಬೇಕು ಅಂತ ಏನಿಲ್ಲ. ನಾವು ಸಾಂಬಾರು ಪುಡಿನ ಯೂಸ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಬೇಕು ಅಂದರೆ ಎರಡು ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ, ಚಕ್ಕೆ ಲವಂಗನೂ ಒಂದು 4 ಚಕ್ಕೆ, ಒಂದು 4ರಿಂದ 5 ಚಕ್ಕೆ, ಒಂದು 6ರಿಂದ 7 ಲವಂಗನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಗ್ರೀನ್ ಮಸಾಲೆನೇ ತೆಗೆದಿಟ್ಬಿಟ್ಟು ಈಗ ಮಸಾಲೆನ ರುಬ್ಕೊತಾ ಇದ್ದೀನಿ. ಕಾಯಿ ಮಸಾಲೆನ ಒಂದು ಟೊಮೊಟೊ ಹಾಕಿದ್ದೀನಿ ಸಣ್ಣದು, ಕಾಯಿ ಒಂದು ಹೋಳು ಹಾಕಿದ್ದೀನಿ. ಜಾಸ್ತಿ ಕಾಯಿ ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು ಹೋಳು ಅಂದರೆ ಚಿಕ್ಕ ಹೋಳಲ್ಲಿ ಹಾಕಿದ್ದೀನಿ. ಇದನ್ನು ಇದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಮತ್ತು ಗಸಗಸೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ತುಂಬ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಕಾಯೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಅದು ನುಣ್ಣಗಾಗಬೇಕು. ನೋಡಿ, ಇಷ್ಟ ಒಂದು 90% ಆದಮೇಲೆ ಅದಕ್ಕೆ ಸಾಂಬಾರು ಪುಡಿ ಏನಿದೆಯಲ್ಲ, ನಾವು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಇದು. ಇದನ್ನು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗತ್ತೆ, ನಮಗೆ 1.5 kg ಮಾಂಸಕ್ಕೆ ಎಷ್ಟು ಬೇಕಾಗುತ್ತೆ ಸಾಂಬಾರು ಅಷ್ಟಕ್ಕೆ ನೋಡ್ಕೊಂಡು ಸಾಂಬಾರು ಪೌಡರ್ನ ಹಾಕಬೇಕು. ಕೆಲವರು ಖಾರವಾಗಿ ಮಾಡಿಸ್ತಾರೆ, ನಮ್ಮದು ಒಂದು ರೀತಿ ಕರೆಕ್ಟಾಗಿರುತ್ತೆ, ಅಷ್ಟು ಖಾರ ಇರಲ್ಲ. ನೋಡಿ, ನಾನು 3 ಸ್ಪೂನಷ್ಟು ಖಾರ ಪುಡಿ ಹಾಕ್ಬಿಟ್ಟು ಅದನ್ನು ನೋಡಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಇಷ್ಟು ನೈಸ್ಗಾಗಬೇಕು ಪೇಸ್ಟು, ಅಲ್ಲಿವರೆಗೂ ಚೆನ್ನಾಗಿ ರುಬ್ಕೋಬೇಕು. ಕೈಯಲ್ಲಿ ಆಡಿಸಿ ಒರಳು ಕಲ್ಲಲ್ಲಿ ಆಡಿಸೋರು ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಂಡು ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ಅದನ್ನು ಫ್ರೈ ಮಾಡ್ಕೊಂಡೆ. ಜೊತೆಗೆ ನಾವು ಗ್ರೀನ್ ಮಸಾಲೆನ ರುಬ್ಕೊಂಡಿದ್ವಿ ನೋಡಿ, ಅದನ್ನು ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನದ ಪುಡಿನೂ ಹಾಕಿದ್ದೀನಿ ನಾನು. ಇದು ಒಂದು ಕುದಿ ಬಂದ ನಂತರ ನಾವೇನು ಮಟನ್ನ ತೊಳೆದು ಪೀಸನ್ನು ಕರೆಕ್ಟಾಗಿದೆಯಾ ನೋಡಿ ತೊಳೆದು ಇಟ್ಕೋಬೇಕು. ನೋಡಿ, ಇದೆಲ್ಲ ರೆಡಿಯಾಗಿದೆ. ಇದಿಷ್ಟನ್ನು ನಾನು ಆ ಮಸಾಲೆ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆ ನೀರೆಲ್ಲ ಚೆನ್ನಾಗಿ ಸುಂಡೋಗಬೇಕು. ನೋಡಿ, ಒಂದು 2 ನಿಮಿಷ ಮಸಾಲೆನ ನಾನು ಫ್ರೈ ಮಾಡಿಕೊಂಡೆ. ಈ ಫ್ರೈ ಮಾಡ್ಕೊಂಡ ನಂತರ ನಾವು ಮಟನ್ನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ತಿರುಗಿಬಿಟ್ಟು ಬೇಕಂದರೆ ಇನ್ನೊಂದು ಸ್ವಲ್ಪ ಅರಿಶಿನದ ಪುಡಿ ಜೊತೆಗೆ ಉಪ್ಪು ಹಾಕಬೇಕಾಗತ್ತೆ, ಕಲ್ಲುಪ್ಪು ಹಾಕಬೇಕು. ಚೆನ್ನಾಗಿ ಖಾರ ಮತ್ತು ಮಸಾಲೆ ಏನಿದೆ ಉಪ್ಪು ಎಲ್ಲ ಈ ಹಂತದಲ್ಲೇ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಮಟನು. ಈ ರೀತಿ ಚೆನ್ನಾಗಿ ನೀರೆಲ್ಲ ಇದರಲ್ಲಿ ಉಪ್ಪು ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಮಟನು. ಆ ನೀರೆಲ್ಲ ಸುಂಡೋಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ನೋಡಿ, ಉಪ್ಪು, ಇನ್ನೊಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ನಾನು ಹಾಕ್ತಾಯಿದ್ದೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕುದಿ ಬರುತ್ತೆ. ಮುಚ್ಚಿಟ್ಬಿಟ್ರೆ ಕುದಿ ಬರುತ್ತೆ. ನೋಡಿ, ಈ ರೀತಿ ಕುದೀತಾ ಇದೆ. ಈ ನೀರೆಲ್ಲ ಸ್ವಲ್ಪ ಇಂಗೋದ ನಂತರ ನಾವು ಏನು ಕಾಯಿ ಮಸಾಲೆ ಆಡಿಸಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಅಷ್ಟು ಕನ್ಸಿಸ್ಟೆನ್ಸಿಲಿ ನಾವು ನೀರನ್ನು ಒಂದೇ ಸತ ಹಾಕಬೇಕು. ನೋಡಿ, ಎಷ್ಟು ನೀಟಾಗಿ ನೀರೆಲ್ಲ ಸುಂಡೋಗ್ತಾ ಬಂತು. ಆಲ್ಮೋಸ್ಟ್ ಇದೊಂದು 100% ನೀರೆಲ್ಲ ಸುಂಡೋಗಿದೆ. ಜಾಸ್ತಿ ಇದಾದರೆ ಸೀದೋಗ್ಬಿಡುತ್ತೆ. ನೋಡಿ, ಸಾಕು. ಈ ಹಂತದಲ್ಲಿ ನಾವು ಇದನ್ನು ಅದೇ ಒಂದು ಘಮ ಬರುತ್ತೆ ಫ್ರೆಂಡ್ಸ್, ನಮಗೆ ಗೊತ್ತಾಗತ್ತೆ. ಈಗ ನಾವೇನು ಮಸಾಲೆನ ರುಬ್ಬಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಒಂದು ಕುದಿ ಬರುವವರೆಗೂ. ನೋಡಿ, ಈಗ ಒಂದು ಕುದಿ ಬಂದ ನಂತರ ಆಮೇಲೆ ನಾವು ಏನು ನೀರು ನಮ್ಗೆ ಎಷ್ಟು ಬೇಕು ನೋಡಿ, ಅಷ್ಟು ನೀರನ್ನು ಒಂದೇ ಸತಿ ಹಾಕಬೇಕು. ಪದೇ ಪದೇ ಹಾಕಿದ್ರೆ ಚೆನ್ನಾಗಿರಲ್ಲ. ಮತ್ತು ಇದರಲ್ಲಿ ಫ್ಯಾಟ್ ಬಂದಿರುತ್ತೆ ನೋಡಿ, ಅದನ್ನು ನಾವು ಫ್ರೈ ಮಾಡುವಾಗ ಹಾಕ್ಬಾರ್ದು, ಕರ್ಗೋಗ್ಬಿಡುತ್ತೆ. ಅದನ್ನು ತೊಳೆದು ಬೇರೆ ಕಡೆ ಎತ್ತಿಟ್ಕೊಂಡಿದ್ದೆ ನಾನು. ನೋಡಿ, ಈಗ ಇದೆಲ್ಲ ಮಿಕ್ಸ್ ಮಾಡಿ ಈ ರೀತಿ ಕಾಣ್ತಾ ಇದೆ. ಈಗ ನೋಡಿ, ಎಷ್ಟು ನೀರು ಬೇಕು ಒಂದೇ ಸತಿ ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗಾಗಲೇ ನಾವು ಉಪ್ಪನ್ನು ಹಾಕಿದ್ದೀವಿ, ಬೇಕಂದರೆ ಹಾಕಬೋದು ಈ ಹಂತದಲ್ಲಿ. ನೋಡಿ, ಇಷ್ಟು ಫ್ಯಾಟ್ ಅದರಲ್ಲಿ ಬಂದಿತ್ತು. ಇದನ್ನು ನಾವು ಈ ಹಂತದಲ್ಲಿ ತೊಳೆದು ಇಟ್ಕೊಂಡು ಹಾಕಬೇಕಾಗತ್ತೆ. ತೊಳೆದಿಟ್ಕೋಬೇಕು. ಈ ಹಂತದಲ್ಲಿ ಹಾಕಿದ್ರೆ ಸಾಕು. ಅದನ್ನು ನಾವು ಏನು ಮಟನ್ನ ಫ್ರೈ ಮಾಡ್ತೀವಲ್ಲ, ಹಾಗೆಲ್ಲ ಹಾಕಬಾರ್ದು, ಇದು ಕರ್ಗೋಗ್ಬಿಡುತ್ತೆ ಫ್ಯಾಟ್ ಆಗಿರೋದ್ರಿಂದ. ಇದನ್ನು ಹಾಕ್ಬಿಟ್ಟು ಒಂದು 3ರಿಂದ 4 ವಿಸಲ್ ಕೂಗಿಸ್ಬೇಕಾಗತ್ತೆ. ಯಾಕೆಂದರೆ ಇದು ಸ್ವಲ್ಪ ಬಲ್ತಿರಲಿಲ್ಲ, ಇಲ್ಲಾಂದರೆ ಒಂದು 5-6 ವಿಸಲ್ನೇ ಕೂಗಿಸ್ಬೇಕಾಗತ್ತೆ. ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ, ಫ್ಯಾಟೆಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ತುಂಬಾ ಜಿಡ್ಡಂಶ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪನೇ ಹಾಕಿದ್ದೆ ನಾನು. ಮಟನಲ್ಲೇ ಜಿಡ್ಡಂಶ ಇರೋದ್ರಿಂದ ಜಾಸ್ತಿ ಎಣ್ಣೆ ಹಾಕ್ಬಾರ್ದು. ನೋಡ್ತಾ ಇದ್ದಾರಲ್ಲ, ನೀಟಾಗಿ ಮಟನೆಲ್ಲ ಬೆಂದಿದೆ. ಈಗ ಊಟ ಮಾಡೋದಕ್ಕೆ ರೆಡಿಯಾಗಿದೆ moton sambar. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ, ಮನೆಯಲ್ಲಿ ಒಂದು ಚೂರು ಇಲ್ಲದೆ ಇರೋ ರೀತಿ ಖಾಲಿ ಮಾಡ್ತಾರೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೀವು ಲೈಕ್ ಕೊಟ್ಟಷ್ಟು ನಮ್ಮ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ. Thank you friends.